ಚೆನ್ನಾಗಿದ್ಯವ? ಹ್ಞೂ ಚೆನ್ನಾಗಿದ್ದೀನಿ ಕಣವ, ನೀನು ಚೆನ್ನಾಗಿದೀಯಾ? ನಂದು ಏನು ಚಂದವ, ಏನು ಚಂದ. ಅದೇನೋ ಊರು ಹೋಗುವಂತಿತ್ತು, ಕಾಡು ಬಾ ಅಂತಿತ್ತು. ಎಲ್ರಿಗೂ ಬ್ಯಾಡವಾಗಿವ್ನಿ ಮನೇಲಿ. ಯಾರಿಗೆ ಬೇಕು ನನಗೆ? ಯಾರಿಗೆ ಬೇಕವ? ಅವತ್ತು ತಂದು ಸುರಿಬೇಕಾರೆ ಅವ್ರ ಎದೆ ಮೇಲೆ ಅವ್ರ ಬದಿ ಮೇಲೆ ಅವ ಚೆನ್ನಾಗಿತ್ತು. ಇವತ್ತು ಎಲ್ಲಿರ್ದದು? ಏ ಸುಮ್ಮನಿರವ, ಸುಮ್ಮನಿರು. ಯಾಕೀಗ ಏನಾಯ್ತು ಅಂತ ಹೇಳ್ತೀಯ? ಅವ್ನು ಮಾಡಿರೋ ತಪ್ಪಿಗೆ ನಾನೇನೇ ಮಾಡಿದೆ ಮಗ? ನಾನು ಕಂಡ್ರೆ ಮನೆ ಜನ ಎಲ್ಲವ ಗುರ್ರೋ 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 ಅಂತಾರಲ್ಲ. ಹಾಂ, ನಾನು ಏನು ಮಾಡಕ್ಕೆ ಹೋಗಿದ್ದೆ ಅವ್ರಿಗೆ? ಬಾಯಲ್ಲಿ ಮುನ್ನಾಕ ಓನಂತಾರಲ್ಲ ಹೊಟ್ಟೆ ಹುಷಾರವ್ವ. ಬೇಕಾ ಬಿಟ್ಟಿ ಮಾತು. ಎಲ್ರೂ ಅವ್ರವ್ರ ಇಷ್ಟ ಹೆಂಗೆ ಬರ್ತದಂಗೆ ಮಾತಾಡ್ತಾರೆ ಮಗ. ಏನಾರು ಮಾತಾಡ್ಕೊಳ್ಳಿ ಬಿಡ್ನೆ. ಹ್ಞೂ ಇನ್ನೇನವ ಎಲ್ಲಿಗೆ ಹೋಗಿದೆ? ಏ, ನಾವು ಹಬ್ಬ ಅಲ್ವ ನಾಳಿಕೆ ವರಲಕ್ಷ್ಮಿ ಹಬ್ಬ, ಅದಕ್ಕೆ ಕರೆಯಕ್ಕೆ ಅಂದ್ಬಿಟ್ಟು ಇನ್ನು ಫೋನ್ ಮಾಡಿದ್ರಲ್ಲ ಅನ್ಕೋತಾರೆ ಅವ್ರ ಅತ್ತೆ ಕಳ್ಸೋಳೆ ಇಲ್ವೋ ಅಂದ್ಬಿಟ್ಟು. ಆಮೇಲೆ ಅವರು ಮಾಡ್ತಾಳೆ ಏನಾರೇ ಅಲ್ಲಿ ಹೇಳಕ್ಕೆ ಬರ್ನಿಲ್ಲ ಅನ್ಕೋತಾರೆ ಅಂದ್ಬಿಟ್ಟು ಹೋಗಿ ಕೆ ಆರ್ ನಗರಕ್ಕೆ ಹೋಗಿ ನಕ್ಷತ್ರನ್ಗೆ ಹೇಳ್ಬಿಟ್ಟು ಹಂಗೆ ಇಲ್ಲಿ ಬರೋದು ಬಂದೇನಿಲ್ಲ ಅಂದ್ಬಿಟ್ಟು ಇಲ್ಲಿಗೂ ಹೇಳ್ಬಿಟ್ಟು ಹೋಗೋದಂತ ಬಂದೆ. ಹ್ಞೂ ಆಯ್ತದ ಹಾಕು ಮಗ. ಹುಷಾರ ಡಿಸೈನ್ ಮಾಡ್ಸ್ಕೊ ಬಂದೆ? ಹ್ಞೂ ಕಣಮ್ಮ, ನೆನೆ ಮಾಡ್ಸ್ಕೊ ಬಂದು ನೆನೆ ಸಂಜೆಲಿ. ಹುಷಾರಾಗ ಅವನೇ ಬಾ. ಹ್ಞೂ ಹುಷಾರಾಗ ಅವನೇ ಕಣಮ್ಮ, ಏನಿಲ್ಲ ಚೆನ್ನಾಗವನೆ. ಸದ್ಯಕ್ಕೆ ಹಂಗು ನೆನೆ ಯಾರೋ ನೆನೆ ಬೆಳಿಗ್ಗೆ ಮೊನ್ನೆ ಮೊನ್ನೆ ದಿವಸ ಯಾರೋ ಬಂದು ಡಾಕ್ಟ್ರು ಒಳ್ಳೆ ಸ್ಪೆಷಲಿಸ್ಟ್ ಅಂತ ಕರ್ಸಿದ್ರು ಮಕ್ಕಳ ಡಾಕ್ಟ್ರ. ಬಂದು ನೋಡಿ ಅವರು ಯಾವುದೋ ಮೆಡಿಸನ್ ಬದಲಾವಣೆ ಮಾಡಿದ್ರು. ಮೊದಲು ಅದನ್ನ ಹಾಕಿದ ತಕ್ಷಣ ಒಂದು ಗಂಟೆ ಟೈಮು ಇಲ್ಲ, ಹುಷಾರಾದ. ಜ್ವರ ಎಲ್ಲ ಕಮ್ಮಿ ಆಯಿತು. ಹಂಗೂ ನೆನ್ನೆ ಸಂಜೆ ಗಂಟ್ಲು ಇರಿಸ್ಕೊಂಡು ನೆನ್ನೆ ಸಂಜೆಲಿ ಕಳ್ಸಿದ್ರು ಡಿಸ್ಚಾರ್ಜ್ ಮಾಡಿ. ಸದ್ಯಕ್ಕೆ ಹಂಗೆ ಹುಷಾರಾಗವನೆ, ಚೆನ್ನಾಗವನೆ ಈಗ. ಏ ನಾವು ಅವತ್ತಿಂದನೂ ಮಕನೂ ಸಪ್ಪು ಮಾಡ್ಕೊಂಡು ಕೂತಿತ್ತು, ಹುಷಾರು ತಪ್ಪುತ್ತಾಯಿಂದನೂ. ಈಗ ನಗ್ನಗಿತ್ತ ಚೆನ್ನಾಗಿ ಅದೇ ಕಣವ ಮಗ. ಅಯ್ಯೋ ನನಗೆ ಅದೇ ಒಂದು ಯೋಚನೆ ಆಗೋಗಿತ್ತು. ಹೆಂಗೋ ಬಿಡವ, ಹೆಂಗೋ ಹುಷಾರಾದ್ನಲ್ಲ. ಅಯ್ಯೋ ಏನಾರ ಇಲ್ಲಿ ಮಕ್ಕಳು ಭಾಳ ಕಷ್ಟ ಕಣವ. ಜ್ವರ ಪರ ಏನು ಒಂದು ಜ್ವರನೂ ತಡ್ಕೊಳಕ್ಕಿಲ್ಲ ಮಕ್ಕಳು, ಹುಸ್ ಭಾಳ ಕಷ್ಟ. ಹುಷಾರಾಗಿ ನೋಡ್ಕೊ. ಹ್ಞೂ ಸರಿ. ಎಲ್ಲ ಅದಕ್ಕೆ ಯಾರು ಮನೇಲಿ ಯಾರು ಕಾಣ್ತಿಲ್ಲ. ಅಯ್ಯೋ ಏನ್ಯಾವ ಹೇಳನೆ, ನಮಗೇನು ಹೇಳಾರ ಕೇಳಾರ? ಅವಳೇನೋ ಕಂಬ್ಳಿ ಜೊತೆಗೆ ಹೊಲ್ತಕ್ಕೆ ಹೋಗಾಳೆ, ಕಂಬ್ಳಿ ಕಟ್ಕೊಂಡು ಜೊತೆ ಹಾಕೊಂಡವಳಲ್ಲ ಈಗ. ಅದೇನೋ ಕೆಲಸ ಅದೇ ಹೊಲ್ತವನ್ಕ ಹೋದ್ಲು. ಇವನು ಮೈಸೂರಿಗೆ ಹೊರ್ಟ್ ಬರ್ತೀವಿ ಅನ್ಕೊಂಡು ಹೋಗವ್ರೆ ಮಾದೇವನು ರಶ್ಮಿನೂ. ಗೋವಿಂದ ಗೋವಿಂದ ಇರ್ತಿ ಅಲ್ಲೇ ಅವಳೆ. ಅವ್ರು ಹೋಗಿದ್ದಾಗ ಪೂಜೆ ಮಾಡ್ತಿಲ್ಲಂತಲ್ಲ ವರಲಕ್ಷ್ಮಿ ಹಬ್ಬವ, ಅದಕ್ಕೆ ಅಲ್ಲೇ ಮಾಡ್ತೀನಿ, ಇಲ್ಲಿ ಹೆಂಗೂ ಮಾಡಕ್ಕಿಲ್ವಲ್ಲ ನಾವು ಯಾವಾಗಲೂ, ಅಲ್ಲಿ ಮಾಡ್ತೀನಿ ಅನ್ಕೊಂಡು ಅಲ್ಗೆ ಹೋಗಾಳೆ ಅವಳು. ಇಲ್ಲಿ ಮಾಮೂಲಿ ತಾಸ್ಕೊಂಡು ಕುಡ್ಸ್ಕೊಂಡು ಮಾಡೋದಲ್ವ ಯಾವಾಗಲೂ ನಾವು ಯಾವಾಗ ಲಕ್ಷ್ಮಿ ಕುಣಿಸ್ತಿದ್ದೋ. ಏನು ಮಾಡೋರು ಬಿಟ್ಟರು ಅದೇನು ಅದು ಯಾಕೆ ಗೊತ್ತು. ನಾವೇನೋ ಆ ಕಾಲದಲ್ಲಿ ಯಾವ ವರಲಕ್ಷ್ಮಿನೂ ಕಾಣು ಏನು ಕಾಣು ಇಟ್ಟು ಮಾಡ್ಕೊಂಡು ಹೊಲ್ತಕ್ಕೆ ಹೋದ್ರೆ ಬತ್ತು ಸಂದೆ. ಹಾಗೆಲ್ಲ ಯಾವ ವರಲಕ್ಷ್ಮಿನೂ ಕಾಣಿ ಈಗೆಲ್ಲ ಮನೆ ಕುಣ್ಸ್ಕೊಂಡು ಮಾಡ್ಕೊಂಡು ಹೋಯ್ತಾರೆ. ಅದೇನಾದ್ರು ಮಾಡ್ಕೊಳ್ಳ ಹಾಕೋ ನಮ್ಗೆ ಯಾಕೆ? ನಮ್ಮ ಮಾತುಗಳೇನು ಕೇಳಾರ? ಮಾತಾಡ್ರೆ ನಿಂತಿರ್ಕೊಂಡು ಸಣ್ಣ ಪುಟ್ಟ ತಾವು ತಿಕ್ಕ ತೊಳೆಯಕ್ಕೆ ಬರ್ದೋದು ನಾವೇ ಮಾತಾಡ್ತವೆ. ನಾನು ಅದಕ್ಕೆ ಏನು ಮಾತಾಡಕ್ಕೆ ಹೋಯ್ಕಿಲ್ಲ ಕಣೆ ಸದಿ. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರವ, ಯಾಕೆ ಮಾತಾಡಕ್ಕೆ ಹೋದಿಯೇ? ಅಣ್ಣ ಮಾಡಿರೋ ಕೆಲಸಕ್ಕೆ ಇನ್ನೇನು ತಲೆ ತಗ್ಗಿಸ್ನೇ ಬೇಕು ತಾನೇ. ಇವನಿಗೆ ಬೇಕಾಗಿತ್ತವ ಇವೆಲ್ಲವ? ಬೇಕಾಗಿತ್ತಾ? ಯಾಕೆ ಬೇಕಾಗಿತ್ತು? ಹಾಂ ಎಲ್ಲಾರು ನಾದ್ನಿ ಅಂದ್ರೆ ಮಗಳು ಸಮಾನ. ಇವನು ಹಿಂಗ ಕೆಟ್ಟ ದೃಷ್ಟಿ ನೋಡೋದು. ಅಯ್ಯೋ ಯಾರು ಗೊತ್ತು, ನೋಡಕ್ಕೆ ಹೋಗಿದ್ದ ನಾನು ಮಾಡು ಬಂಗವ. ನನ್ನ ಮಗ ಅಂತ ಬುದ್ಧಿ ಕಲ್ತಿದ್ನ. ಅವ ಬಾಯಿನಾರೆ ಮುಚ್ಕೊ ಕೂತ್ಕವ ನೀನು. ಇನ್ನೂ ಏನಾಗ್ಬೇಕವ ನಿನ್ನಿಂದ, ಏನಾಗಬೇಕು ಇನ್ನೂ? ಮಗನ ನೀನು ಪರವಹಿಸ್ಕೊ ಮಾತಾಡೋದು ಬುಡ್ನೇ ಇಲ್ವಲ್ಲವ ನೀನು.
ಹಾಂ, ಯಾಕವ ಹಿಂಗೆ ಅಡಿಯ ನೀನು? ಏ ಸರಿ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕತೆ. ಅಲ್ಲ ಕಣವ, ಪರವಹಿಸ್ಕೊಂಡು ಪರವಹಿಸ್ಕೊಂಡು ನೀನು ಮಾತಾಡ್ತೀಯಲ್ಲ ನೀನು. ಇನ್ನೂ ನೀನು ಇಷ್ಟೆಲ್ಲ ಆದ್ರೂ ಇನ್ನೂ ಬಿಟ್ಟಿಲ್ವಲ್ಲ ಅವ್ನು ಪರವಹಿಸದ. ಏಯ್ ಹೋಗವ ಹೋಗವ, ಯಾರು ಇರ ಬಿಟ್ಟವರು ಮನ್ಸನ್ಗೆ ಒಂದು ಒಂದಾರೆ ಪರಿಜ್ಞಾನ ಇರ್ಬೇಕು ಹೊಸಿನಾರೆಯೇ. ಅಲ್ಲ, ಇಷ್ಟೆಲ್ಲ ಆದಮೇಲೂ ಇನ್ನೂ ನೀನು ಇನ್ನೂ ಏನಾಗಬೇಕು ಅಂತ ಹಿಂಗೆ ಆಡ್ತಾಯಿದ್ದೀವಿ ಕಾಣೆ ಕಣವ. ಅವನ್ನ ಅರ್ಧ ಹಾಳು ಗೆಡದೊಳೆ ನೀನು. ಫಸ್ಟ್ನೇ ಸತಿ ತಪ್ಪು ಮಾಡಿದಾಗಲೇ ನೀನು ತಪ್ಪು ಕಲ ನನ್ನ ಮಗನೇ ಅನ್ಕೊಂಡು ನೀನು ಅವನ್ನ ದಂಡಿಸಿದ್ರೆ ಇವತ್ತು ಈ ತಪ್ಪು ಆಯ್ತಿತ್ತಿಲ್ಲ ಕಣವ. ಏನು ಮಾಡಿದ್ರು ನನ್ನ ಮಗ ಮಾಡಿದ್ ಸರಿ, ನನ್ನ ಮಗ ಮಾಡಿದ್ ಸರಿ ಅನ್ಕೊಂಡು ನಿನ್ನ ಪರ ವಹಿಸ್ಕೊ ಹೋಗಿರೋದಕ್ಕೆ ಅವನು ಹೆಚ್ಕೊಂಡು ಹಿಂಗೆ ಮಾ ನಾನು ಏನು ಮಾಡಿದ್ರು ಸರಿ ಅನ್ನೋ ಲೆಕ್ಕ ಬರ್ತಿರೋದು ಗೊತ್ತಾ? ನಿನ್ನಿಂದನೇ ಅಣ್ಣ ಹದ್ಗೆಟ್ಟು ಹೋಗಿದ್ದು ಕೂತ್ಕೋ. ಅಯ್ಯೋ ಇದೊಳೆ ಸರಿ ಬಿಡು, ನಾನೇ ನವ ಮಾಡಿದೆ. ಅಲ್ಲ, ನಮ್ಮನೆ ಜನಗಳು ಹಂಗೆ ಆಡ್ತವೆ, ನೀನು ಹಂಗೆ ಆಡ್ತಾ ಕೂತಿದ್ದಿಲ್ಲ ನಿಮಗೆ. ಎಲ್ಲರೂ ಏನು ನಾನು ಏನು ಅನ್ಕೊಂಡಿದ್ದೆ, ನಾನು ಏನು ಮಾಡಿದನವ? ನನ್ನ ಪಾಡಂಗೆ ನಾನು ಸುಮ್ಮನೆ ಇವನಿ ಅಲ್ಲಿ ನಾನು ಏನೇ ಮಾಡಿದೆ? ಹಾಂ, ಅಣ್ಣ ಏನು ಮಾಡಿದ್ರು ತಪ್ಪು ತಪ್ಪು ಅಂತ ಹೇಳ್ದಾನೆ, ಸರಿ ಸರಿ ಅಂತ ಹೇಳಿದ್ಯಲ್ಲ, ಅದೇ ತಪ್ಪು ನಿಂದು. ಅದೇ ನೀನು ಮಾಡಿರೋ ತಪ್ಪು. ನೀನೇನು ಇಲ್ಲ, ಅವ್ನು ತಪ್ಪು ಮಾಡಲಿ ಸರಿ ಮಾಡಲಿ, ನೀನೇ ಸರಿ ನೀನೇ ಸರಿ ಅಂತ ಹೇಳಿ ಹೇಳಿ ಅವನು ಉಬ್ಬಿಸಿ ಒಬ್ಬೆಗೆ ತಕ್ಕಿದೆಯಲ್ಲ, ಅದೇ ತಪ್ಪು ಕಣವ. ಮಕ್ಕಳು ಯಾವತ್ತೇ ತಪ್ಪು ಮಾಡಿದ್ರು ಅವ್ರನ್ನ ತಿದ್ದಿ ಒಂದು ಬುದ್ಧಿ ಹೇಳ್ಬೇಕು ಹೊರ್ತು ನೀನು ಮಾಡಿರೋ ತಪ್ಪು ಕಣಪ್ಪ, ಹಿಂಗೆ ಮಾಡಬೇಡ, ಹಿಂಗೆ ಒಳ್ಳೆ ದಾರಿಲಿ ಹೋಗು, ಹಿಂಗೆ ಕೆಟ್ಟ ದಾರಿಲಿ ಹೋಗ್ಬೇಡ ಅಂತ ಹೇಳ್ಕೊಡ್ಬೇಕಾಗಿರೋದು ತಂದೆ ತಾಯಿಯಾದವ್ರ ಕರ್ತವ್ಯ. ಅದು ಬಿಟ್ಬಿಟ್ಟು ನೀನೇ ಏನು ಮಾಡ್ರು ಸರಿನೇ, ನೀನೇ ಏನು ಮಾಡ್ರು ಸರಿನೇ ಅಂದರೆ ಹಿಂಗೆ ಹದ್ಗೆಟ್ಟೋಗೋದು. ಅಲ್ಲ, ಇನ್ನೂ ಏನು ಮಾಡ್ಬೇಕು ನಿನ್ನ ಮಗ? ಅದಕ್ಕೆ ಆಗಿರೋದಕ್ಕೆ ತಡ್ಕೊಂಡವನೇ, ಸುಮ್ಮ ಕೂತ್ಕೋ. ಅದಕ್ಕೆ ಆಗಿರೋದಕ್ಕೆ ಅವನ್ನ ತಡೆದಿರೋದು, ಬೇರೆಯವರಾಗಿದ್ರೆ ಒಂದು ದಿವ್ಸ ಇರ್ತಿದ್ದಿಲ್ಲ ನಿನ್ನ ಮಗನ. ಅದೇನೋ ಊರ್ಮಿಳನೂ ಹೊಂಟೋಗಿದ್ದಾಳಂತಲ್ಲ, ನಿಜವಾ? ಅವನ ಸೌದೆ ಮುಂಡೆ ಎಲ್ಲಿ ಹೋಗಿದ್ದಾಳೆ, ಯಾತಕ್ಕೆ ಹೋಗಿದ್ದಾಳೆ ಯಾರು ಗೊತ್ತವ? ಆ ದರ್ದ್ರ ಮುಂಡೆ ನನ್ನ ಮಗ ಓದಿಸ್ಲೇ ಹೋಗ್ಬೇಕಾ? ಲೋಪರ್ ಮುಂಡೆ ಜನಗಳೆಲ್ಲ ಮೊದಲು ಸಂಬಂಧ ಇತ್ತಲ್ಲ ಆಗ, ಹಳೆ ಕಾಲದ ಆಗಲೇ ಅಲ್ವಾ? ಈಗ ಎಲ್ಲಿ ಹೋಯ್ತಿದ ಅವನು? ಅವ್ನು ಸವಾಸಕ್ಕೆ ಹೋಯ್ತಿದ್ದಿಲ್ಲ ಪಾಪ ನನ್ನ ಮಗ ಹೋಯ್ತಿದ್ದಿಲ್ಲ. ಇವು ಅವಳೇ ದರ್ದ್ರ ಮುಂಡೆ ಅವತ್ತೇ ಹೋಗೋಳೆ, ಅವ್ನು ಓದಿಸ್ಲೆ. ಜನಗಳು ಏನು ಅನ್ಕೊಳಕ್ಕಿಲ್ಲ ಮಗ, ಎಲ್ಲ ಸುಬ ಕರ್ಕೊಂಡು ಹೋಗೋಣ ಕರ್ಕೊಂಡು ಹೋಗೋಣ ಅನ್ಕೊಂಡು ಅವನು ರಂಗನುವೇ ಬಂದು ಮನೆ ತಕ್ಕೆ ಜಗಳಕ್ಕೆ ಬಂದಿದ್ದ ಕಣೆ. ನಿನ್ನ ಮಗ ಕರ್ಕೊಂಡು ಹೋಗೋಣ ನಾನು ಇರ್ತೀಯ ಅನ್ಕೊಂಡು ನಾನೇನು ಮಾಡೋಣ, ಹೋಗಪ್ಪ ಕರ್ಕೊಂಡು ಹೋಗಿದ್ರೆ ಅಂದ್ಬಿಟ್ಟು ಕಳಿಸ್ದೆ ಉಗ್ದಿ. ಈಗ ನಾನು ಏನು ಮಾಡೋದು ಮಗ, ಎಲ್ಲವನೇ ಅಂತ ಹುಡ್ಕಾನೆ, ನಿನ್ಗೆ ಗೊತ್ತಿಲ್ವವ ಅಣ್ಣ ಎಲ್ಲವನೇ ಅಂದ್ಬಿಟ್ಟು. ಅಯ್ಯೋ ನಮ್ಮ ಅಪ್ಪನಿಗೂ ಗೊತ್ತಿಲ್ಲ ಕಣವ. ಅಯ್ಯೋ ನನಗೆ ಗೊತ್ತಾ, ನನಗೆ ಹೇಳಿದನವ ಎಲ್ಲಿ ಹೋಯ್ತೀನಿ ಎಲ್ಲಿ ಬರ್ತೀನಿ ಅಂತ. ನಮ್ಮ ಅಪ್ಪ ನನಗೂ ಅವನು ಎಲ್ಲವನೇ ಅಂತಾನೆ ಗೊತ್ತಿಲ್ಲ ಕಣ್ಮಗ. ಅದಕ್ಕೆ ನೀನು ಕೊಟ್ಟು ಸುಳ್ಳು ಹೇಳ ನನ್ನ ಮಗಳು ಕೊಟ್ಟು ನಾನು ಗೊತ್ತಿಲ್ಲ ಗೊತ್ತಿಲ್ಲ ಎಲ್ಲಿ ಹೋಗಿದ್ದಾನೆ ಯಾತಕ್ಕೆ ಹೋಗಿದ್ದಾನೋ. ರಕ್ಷಾಬಂಧನ ಬೇರೆ ಹತ್ರ ಬತ್ತು, ಹೋದ ವರ್ಷನೂ ಅದು ಇದು ಅಂದ್ಕೊಂಡು ರಕ್ಷಾಬಂಧನ ದಿವಸ ತ ಇದು ಕಟ್ಟಕ್ಕಾಗಲಿಲ್ಲ ರಾಖಿಯ. ಈ ಸತಿನಾರೇ ಮಾಡೋದು ಅನ್ಕೊಂಡಿದ್ದೆ, ಇವನು ಹಿಂಗೆ ಪತ್ತಿಲ್ದಂಗೆ ಆಗವನಲ್ಲ. ಬರ್ತಾನೆ ಹೋಗು, ರಾಖಿ ಕಟ್ಟಿಸ್ಕೊಳಕ್ಕೆ ಎಲ್ಲಿದ್ರು ನನ್ನ ಮಗ ಬಂದೇ ಬರ್ತಾನೆ. ತಂಗಿ ಅಂದ್ರೆ ಅವನಿಗೆ ಪಂಚ ಪ್ರಾಣ, ಬರ್ತಾನೆ ಹೋಗವ. ಹ್ಞೂ ನನ್ನ ಮಗನಿಗೆ ತಂಗಿ ತಂಗಿ ಅಂದ್ರೆ ನಿನ್ನ ಕಂಡ್ರೆ ಮಗ ಜೀವನ ಬಿಡ್ತಾನೆ ಕಣೆ, ಬರ್ತಾನೆ ಕಣೆ. ಎಲ್ಲಿದ್ರು ನೋಡ್ಕೊ, ನಾನು ಏನಂದೆ ಅನ್ನು. ಅವನು ರಾಖಿ ಹಬ್ಬಕ್ಕೆ ಬಂದು ನಿನ್ನ ರಾಖಿ ಕಟ್ಟಿಸ್ಕೊಳ್ಳಿಲ್ಲ ಕೇಳಿ ಮಗ, ನಾನು ಏನಂದೆ ಅಂತ ಅನ್ನು ಬೇಕಾರೆ. ಹೊಸಿ ಆಸೆ ಮಾಡೋಣವ ನನ್ನ ತಂಗಿ ತಂಗಿ ಅಂತವ. ಅಯ್ಯೋ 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 ಹೊಸಿ ಆಸೆ ಮಾಡಕ್ಕಿಲ್ಲ ನಿನ್ನ ಮಗ ಕದ್ ಬಿಡವ, ಹೊಸಿ ಆಸೆ ಮಾಡಕ್ಕಿಲ್ಲ. ನಮ್ಮನ್ನ ಆಸೆ ಮಾಡಿದವ್ರು ಸಿಕ್ಕಿಲ್ಲ, ನಮ್ಮ ನೋಡ್ದವ್ರು ಸಿಕ್ಕಿಲ್ಲ. ಅವ್ರ ಹೆಂಡ್ತಿ ಮಕ್ಳು ಕೊಟ್ಟಾರು ಚೆನ್ನಾಗಿರ್ಬೇಕಲ್ವವ? ಹಾಂ, ಕಟ್ಕೊಂತಾವೆ ನಾನು ಬರೀ ಅದಕ್ಕೆ ಹೊಟ್ಟೆ ಉರ್ಸ್ಕೊಂಡು ಗೋಳು ಇಕ್ಕೊಂಡೆ ಬಂದಲ್ಲ ಇವನು. ಒಳ್ಳೇದದ ಒಳ್ಳೇದದ ಹೇಳು. ಆಗ ಊರ್ಮಿಳನ್ ಮಾಡ್ಕೊಂಡು ಹಂಗಾಡ್ದ. ಏನು ಒಂದೊಂಥರ ಅವತಾರ ಆಡಿದಾನವ ಅಣ್ಣ. ಯಾಕವ ಕಲ್ತ್ಕೊಬಿಟ್ಟವನು? ನಮ್ಮ ಚೆಂಗ್ಳು ಬರೀ ಟಕವನ್ನ ಚೆಂಗ್ಳು ಕತ್ತ ಹಾಕೊಂಡಿನ ಮಗ. ಹ್ಞೂ, ಅದೇನು ಬುದ್ಧಿ ಕಲ್ತಿದ್ದಾನೆ ಏನೋ. ಒಟ್ಟಿಗೆ ಅವ್ನು ಹಾಳು ಬಿದ್ದೋಗಕ್ಕೆ ನೀನೇ ಕಾರಣ. ಅಯ್ಯೋ ಅವ್ವ, ಹೌದಿರ ಹೋಗೈತಾಗೆ. ಎಲ್ಲರಿಗೂ ನಾನು ಒಬ್ಬಳೇ ಎದೆ ಮೇಲೆ ಇವನಿ, ಎಲ್ಲರಿಗೂ ಎದೆ ಮೇಲೆ ಕುಂತು ಬಿಟ್ಟಿನಿ. ನಾನು ಒಬ್ಬಳು ಸತ್ತೋಗ್ಬಿಟ್ರೆ ಎಲ್ರಿಗೂ ನೆಮ್ಮದಿ ಆಗೋಯ್ತದೆ. ಅಲ್ಲ ಕಣ್ಮಗ, ನೀನು ಹಿಂಗೆ ಮಾತಾಡ್ತೀಯಲ್ಲ, ಎಲ್ಲರೂ ಮಾತಾಡಾಗಿತ್ತು, ನೀನು ಒಬ್ಳು ಬಾಕಿ ಇದೆ. ಇನ್ನು ನಾನು ಏನು ಮಾಡನ್ನೇ? ನಾನು ಹೇಳ್ಕೊಟ್ಟಿದ್ದಾನ ಹೇಳ್ಕೊಟ್ಟಿದ್ದಾನೆ ನೀನು ಹಿಂಗೆ ಹೋಗಪ್ಪ, ಹಿಂಗೆ ಇದು ಮಾಡಪ್ಪ, ಹೋಗಪ್ಪ, ಮಾಡ್ಬಾರ್ದು ಕೆಲಸ ಮಾಡಪ್ಪ ಅಂತ ಹೇಳ್ಕೊಟ್ಟನ? ಹಾಂ, ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೇ. ಏನು ಚೆನ್ನಾಗಿ ಮಾತಾಡೋರು? ಸುಮ್ಮನೆ ಕೂತ್ಕೋ. ಇಲ್ಲ ಕತೆ ಚೆನ್ನಾಗಿ ಮಾತಾಡೋಕ್ಕಿಲ್ಲ ನಾನು, ನೀನು ಚೆನ್ನಾಗಿ ಮಾತಾಡ್ತೀಯ ನೀನು. ಹ್ಞೂ ಸರಿ ಆಯಿತು, ನನಗೆ ಗೊತ್ತಾಯ್ತದೆ, ಬರ್ತೀನಿ. ಅಯ್ಯೋ ಇರವೆ ಇರು, ಹೋಗುವಂತೆ. ಇಲ್ಲ ಕತ್ ಬಿಡು. ಹ್ಞೂ ಹೇಳ್ಬಿಟ್ಟು ಅದಕ್ಕೆಗೆ ಫೋನ್ ಮಾಡ್ತೀನಿ, ಬಂದರೆ ಹೇಳ್ಬಿಟ್ಟು ಹೋಯ್ತೀನಿ. ಅವರು ಇಲ್ಲಿ ಫೋನ್ ಮಾಡು ಸಾಕು ಅಂದಿದ್ರು, ನಾನು ಬರೋದು ಬಂದಿನಲ್ಲ, ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಚೆನ್ನಾಗದೇ ಮಾಡ್ಕೊ ಹೋದಾರೆ ಸುಮಾರಾಗಿ. ಏನೂ ಇಲ್ಲ ಕಣವ, ಚೆನ್ನಾಗಿ ಮಾಡ್ಕೊ ಹೋಯ್ತಾರೆ, ಮನೆ ಹೋಗ್ತಾರೆ, ಮಾಡ್ಕೊ ಹೋಯ್ತಾರೆ, ಏನಿಲ್ಲ ಒಟ್ಟಿಗೆ. ಬಾ ಬಾ ನೀನು ಬವ್ವ, ನೋಡ್ತೀನಿ ಹೋಗು, ನೋಡ್ತೀನಿ. ಹ್ಞೂ ಬಂದ್ರು ಬರ್ತೀನಿ ಹೋಗು. ಬಾ, ಈಗಲೇ ಹೋಗದೆ ಬವ್ವ. ಇಲ್ಲ ಕಂತ ಹೋಗವ, ಹೋಗು, ಬರ್ತೀನಿ ಹೋಗು. ಇಲ್ಲಿ ಮಾಡ್ತಾರಲ್ಲ ಸಾ ಏನೋ ಒಂದು ಮನೇಲಿರೋದು ಮಾಡ್ತಾರೆ, ಹೋಗು. ಹ್ಞೂ ಬರ್ತೀನಿ ಅಂತ ಇನ್ನೊಂದ್ಸತಿ. ಹ್ಮ್, ಬಾ ಹೋಗದ ಜೊತೆಲೇ ಬವ್ವ ಬರುವಂತೆ. ಇಲ್ಲ ಕತ್ ಹೋಗು ಮಗ, ಸುಮ್ಮನೆ ಏನು ಮಾಡಕ್ಕೆ ಈಗ? ಈಗ ಬೇಡ, ಸುಮ್ಮನೆ ಏನು ಮಾಡಕ್ಕೆ ಹೋಗು, ಬರ್ತೀನಿ ಅಂತ ಇನ್ನೊಂದ್ಸತಿ. ಯಾಕೋ ನೆಮ್ಮದಿನೇ ಇಲ್ಲ ಕಣೆ, ಮನ್ಸಿಗೆ ನೆಮ್ಮದಿನೇ ಅಲ್ದಂದ್ಮೇಲೆ ಎಲ್ಲಿಗೆ ಹೋಗಿ ಏನು ಪ್ರಯೋಜನ? ಅಯ್ಯ ಆಯ್ತು ಹಂಗೆ ಅನ್ಬೇಡ ಬವ್ವ. ಏನು ಆಯ್ಕಿಲ್ಲ ಬಾ, ಬರೀವಂತೆ. ಒಂದೇ ಸಲ ಇತ್ಕೊಂಡು ಯತ್ನೆ ಮಾಡ್ತೀಯ. ಅಯ್ಯೋ ಯತ್ನೆ, ಅಯ್ಯೋ ನಾನು ಯತ್ನೆ ಯಾರಿಗೆ ಹೇಳ್ಕೊಂಡಿಯವ್ವ? ಇದನ್ನೊಬ್ಬ ಮಗ ಹೋಗಿ ಕಾಡ್ಪಾಲಾಗವನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.